ನಮ್ಮ ರಾಜ್ಯದಲ್ಲಿರ್ತಕ್ಕಂಥ siddaramaiah ಸರ್ಕಾರ ಏನಿದೆ, ಬರೇ ಸೈಟ್ಗಳನ್ನು ದರೋಡೆ ಮಾಡ್ತಕ್ಕಂಥ ಸರ್ಕಾರ ಮಾತ್ರ ಅಲ್ಲ, ಬಡವರ BPL ಕಾರ್ಡ್ಗಳನ್ನು ಕೂಡ ದರೋಡೆ ಮಾಡ್ತಕ್ಕಂಥ ಸರ್ಕಾರ ಆಗಿದೆ. BPL card ಹೊಂದಿರತಕ್ಕಂಥ ಬಡವರು ಯಾರಿದ್ದಾರೆ, ಅವರ ಮಕ್ಕಳ ಫೀಸಿನ ಪರಿಸ್ಥಿತಿ ಏನು, ಅವರ ಅಕಸ್ಮಾತ್ ಹಾಸ್ಪಿಟ್ಲಿಗೆ ಹೋದರೆ ಹಾಸ್ಪಿಟ್ಲಿನ ವೆಚ್ಚವನ್ನು ಯಾರು ಭರಿಸ್ತಾರೆ? ಈಗ BPL ಕಾರ್ಡನ್ನು ಈ ಸರ್ಕಾರ ಲಕ್ಷಾಂತರ ಜನರಿಂದ ಕಸ್ಕೊಂಡಿರೋದ್ರಿಂದ ಅಕ್ಕಿ ಪರಿಸ್ಥಿತಿ ಏನು, ಊಟದ ಪರಿಸ್ಥಿತಿ ಏನು, ಗಂಜಿ ಪರಿಸ್ಥಿತಿ ಏನು, ಈ ಥರ ಅನೇಕ ಪ್ರಶ್ನೆಗಳು ಇವತ್ತು ಬಡವರಿಗೆ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಆದ್ರಿಂದ siddaramaiah ಸರ್ಕಾರ ಇದು ಬಡ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ. ಈ BPL ಕಾರ್ಡ್ನಲ್ಲಿ ಮುಂಚೆ ಹೇಳ್ತು, ಅನರ್ಹ BPL ಕಾರ್ಡ್ಗಳನ್ನು ನಾವು ರದ್ದು ಮಾಡ್ತೇವೆ, ಅರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡಲ್ಲ ಅಂತ. ಈಗ ಹೇಳ್ತಾ ಇದೆ, ಅನರ್ಹ ಕಾರ್ಡ್ಗಳನ್ನು ಯಾರ್ಯಾರು ಪಡ್ಕೊಂಡಿದ್ದಾರೆ ಅದನ್ನೇನು ತನಿಖೆ ಗಿನಿಖೆ ಏನು ಮಾಡಕ್ ಹೋಗದೇನೆ ನಾವು ಮತ್ತೆ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದೆ. ಹಂಗಾದ್ರೆ BPL ಕಾರ್ಡ್ಗಳನ್ನು ರದ್ದು ಮಾಡಿದ್ದ್ಯಾಕೆ, ಮತ್ತೆ ವಾಪಸ್ ಕೊಡ್ತಿರೋದೇ? ಈ ಸರ್ಕಾರಕ್ಕೆ ಏನು ಬೇರೆ ಕೆಲಸ ಇಲ್ವಾ? ಅಂದ್ರೆ ಈ ಸರ್ಕಾರ ಒಂದ್ ರೀತಿ ವಾಪಸ್ ಸರ್ಕಾರ. ಏನು ವಾಪಸ್ ಸರ್ಕಾರ ಅಂದ್ರೆ, ಮೂಡ ಸೈಟ್ಗಳ ಹಗರಣ, 14 ಸೈಟ್ಗಳನ್ನ siddaramaiah ಪಡ್ಕೊಂಡ್ರು, ಬಹಿರಂಗ ಆಯಿತು ಹಗರಣ, ಮತ್ತೆ ವಾಪಸ್ ಕೊಟ್ರು. ಆಮೇಲೆ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಹಗರಣ ಆಯಿತು. 187 ಕೋಟಿ ರೂಪಾಯಿನ ಬೇರೆ ರಾಜ್ಯಕ್ಕೆ, ಬಳ್ಳಾರಿಗೆ ಚುನಾವಣೆಗೆ ಖರ್ಚು ಮಾಡಿದ್ರು. ಅದರೊಳಗಡೆ ಅಧಿಕಾರಿಗಳು ಮಾತ್ರ ತಪ್ಪು ಮಾಡಿದರೆ ನಾಗೇಂದ್ರ ತಪ್ಪು ಮಾಡಿಲ್ಲ. ಆಮೇಲೆ floor of the ಹೌಸ್ನಲ್ಲಿನೇ siddaramaiah ಅವರು ಒಪ್ಕೊಂಡ್ರು, ಬರೀ 89 ಕೋಟಿ ಮಾತ್ರ ಖರ್ಚಾಗಿರೋದು. ಈಗ ಅದನ್ನು ಒಪ್ಕೊಂಡ್ರು ಕೂಡ 89 ಕೋಟಿ ಖರ್ಚಾಗಿದೆ. ನಾವು ಹೇಳ್ತಾ ಇದ್ವಿ 187, 187 ಅಲ್ಲ, ಬರೀ 89 ಕೋಟಿ ಅಂತ. ಈಗ BPL ಕಾರ್ಡನ್ನ ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದೊಂಥರ ವಾಪಸ್ ಸರ್ಕಾರನ. ಯಾರು ಸರಿಯಾಗಿ ಕಪಾಳಕ್ಕೆ ಮೋಕ್ಷ ಮಾಡಿದ್ರೆ, ತಪ್ಪಿನ ಅರಿವು ಮಾಡಿಕೊಟ್ರೆ ಮತ್ತೆ ವಾಪಸ್ ತಪ್ಪನ್ನ ತಿದ್ದುಕೊಳ್ಳೋದು. ಯಾರು ಪ್ರಶ್ನೆನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ತಪ್ಪುಗಳನ್ನ ಮಾಡ್ತಾ ಹೋಗ್ತಾ ಇರ್ತಕ್ಕಂಥ ಸರ್ಕಾರ. ಹಾಗಾಗಿ ಈ ಸರ್ಕಾರ ಒಂದು ಬುದ್ಧಿಗೇಡಿ ಸರ್ಕಾರ, ಬುದ್ಧಿಹೀನ ಸರ್ಕಾರ, ಏನು ಪ್ಲಾನಿಂಗ್ ಇಲ್ಲ, ಏನು ಯೋಜನೆ ಇಲ್ಲದೆ ಇರ್ತಕ್ಕಂಥ ಸರ್ಕಾರ ಇದು. ಆದ್ರಿಂದ ಈಗ ವಕ್ಫ್ ಆಗಿದೆ. ವಕ್ಫ್ನೇನು, ವಕ್ಫನ್ನ ವಾಪಸ್ ತೆಗೆದುಕೊಂಡು ಏನೋ ನೋಟಿಸ್ಗಳನ್ನ ಕೊಟ್ಟರು. ನೋಟಿಸು ಸಾವಿರಾರು ಜನಕ್ಕೆ ನೋಟಿಸ್ ಕೊಟ್ಟಿದ್ದ್ಯಾಕೆ? ಸಾವಿರಾರು ಎಕರೆ ಜಮೀನುಗಳನ್ನು ಹೊಂದಿರತಕ್ಕಂಥ ಬಡ ರೈತರ ಜಮೀನನ್ನ ದರೋಡೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಏನು waqf board ಮಾಡ್ತು, ಆ ವಕ್ಫ್ ಬೋರ್ಡ್ಗೆ ನೋಟಿಸ್ ಏನು ಇಶ್ಯೂ ಮಾಡಿತ್ತು, ಆ ನೋಟಿಸ್ನ ವಾಪಸ್ ತೆಗೆದುಕೊಂಡು, ಅಂದ್ರೆ ಇದೊಂದು ವಾಪಸ್ ಸರ್ಕಾರ.
ಆದ್ರಿಂದ ಈ ಸರ್ಕಾರ ನನಗನ್ಸುತ್ತೆ ನಿಶ್ಚಿತವಾಗಿ ಸ್ಪಷ್ಟವಾಗಿ ಬುದ್ಧಿಗೇಡಿ ಸರ್ಕಾರ ಇದು, ಏನು ಯೋಜನೆ ಇಲ್ಲದೆ ಇರತಕ್ಕಂಥ ಸರ್ಕಾರ. ಈ ಸರ್ಕಾರದ ವಿರುದ್ಧ ಬೆಳಗಾಂ ಅಧಿವೇಶನದಲ್ಲಿ ಒಂದು ಜಬರ್ದಸ್ತ್, ಒಂದು ಭಾರಿ ದೊಡ್ಡ ಆಂದೋಲನವನ್ನು ನಾವು ಮಾಡ್ತೇವೆ.